ಈ ನೀರ್ನ ಇಲ್ಲ ನೀರಾವರಿ ಸಚಿವರಿಗೂ ಸಣ್ಣ ನೀರಾವರಿ ಸಚಿವ ಬೃಹತ್ ನೀರಾವರಿ ಸಚಿವ ನೀವು ಬಂದ್ ಕುಡಿರಿ ನೀವು ಬಂದ್ ಕುಡಿರಿ ನಿಮ್ ಕುಟುಂಬ ಸಮೇತ ತಂದ್ ಬಿಡಿ ರೈಲ್ವೆ ಸ್ಟೇಷನ್ಗಳಿಗೆ ವಾನ್ ಗೇಟವೆ ಮಾನ್ಗೇಟವೇ ನಮ್ಮ ನಮ್ ನಾಲ್ತಾ ಇದ್ರಿ ಹೆಚ್ಚಾಗಿ ಸಾರ್ವಜನಿಕರು ನೂರಕ್ಕೆ ಸಾವಿರ ಪಟ್ಟು ತಪ್ಪು ಮಾಡ್ತಾ ಇದ್ರೆ ಸಾರ್ವಜನಿಕರ ಬೇಜವಾಬ್ದಾರಿ ತಂದಿಂದ ಸಾರ್ವಜನಿಕರು ಏನು ತಿನ್ನೋ ಅಂತ ಆಹಾರವನ್ನ ತಿಂದು ಆ ಕಸದ ಬುಟ್ಟಿಗೆ ಹಾಕಲ್ಲ ಎಲ್ಲ ಇಲ್ಲಿ ತಂದು ಹಾಕ್ತೀರಾ ನೀವು ಇಲ್ಲಿ ತಂದು ಹಾಕೋದ್ರಿಂದ ಇದೇ ನೀರನ್ನ ಸಾರ್ವಜನಿಕರು ಮಾಡೋ ತಪ್ಪಿಗೆ ಸಾರ್ವಜನಿಕರಿಗೆ ಕಚ್ಚರ ನೀರು ಕುಡಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಸಂಬಂಧಪಟ್ಟಂಗೆ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು ಜನಗಳಿಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮಗಳು ರೈಲ್ವೆ ಇಲಾಖೆ ಕೋಟಿ ಕೋಟಿಗಟ್ಟಲೆ ನೆನಗುದಿ ಬಿದ್ದಿದೆ ಒಳ್ಳೆ ಉತ್ಪಾದನೆ ಆಗ್ತಾ ಇದೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇಂಥವನ್ನೆಲ್ಲ ಗಮನ ಹರಿಸಿ ಸಂಬಂಧಪಟ್ಟಂತ ಇಲ್ಲಿ ಯಾರು ಮ್ಯಾನೇಜರ್ ಗಳಿದ್ರಿ ಯಾರು ಉನ್ನತವಾದಂತ ಕೈ ತುಂಬಾ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡಿದ್ರಿ ವಾನ್ಗೆಟವೇ ನೀವೆಲ್ಲ ಇದನ್ನ ಗಮನ ಹರಿಸ್ಬೇಕು ಅಂತ ನಮ್ಮ ಮೈಸೂರು ಉದಯಾತ ಕನ್ನಡಕರ ಬಳಗದಿಂದ ಸಾರ್ವಜನಿಕರ ಅಂದ್ರೆ ದಡ್ಡ ಸಾರ್ವಜನಿಕರ ಸ್ವಾರ್ಥಿ ಸಾರ್ವಜನಿಕರ ಪರವಾಗಿ ಬೇಜವಾಬ್ದಾರಿ ಸಾರ್ವಜನಿಕರ ಪರವಾಗಿ ನಾವು ನಿಮಗೆ ನಮ್ಮ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ ಇನ್ನು ಮುಂದೆ ಆದರೂ ಸಾರ್ವಜನಿಕರಿಗೆ ಸ್ವಚ್ಛತೆ ಕಾಪಾಡ್ಕೊಳ್ಳೋ ದಿಕ್ಕಲ್ಲಿ ಸಾರ್ವಜನಿಕರು ಸಾಕಬೇಕು ಇದಕ್ಕೆ ಸಂಬಂಧಪಟ್ಟಂತ ಜಾಗೃತಿ ಮೂಡಿಸುವಂತ ಅಧಿಕಾರಿಗಳು ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು ಅಂತ ನೋಡಿ ಪೌರ ಕಾರ್ಮಿಕರು ದಿನ ಬೆಳಗಾಯ್ತು ಅಂದರೆ ಸ್ವಚ್ಛತೆ ಮಾಡ್ತಾರೆ ಆ ಪೌರ ಕಾರ್ಮಿಕರ ಜೊತೇಲಿ ನಾವು ಕೈ ಜೋಡಿಸ್ಬೇಕು ನಮ್ಮ ಮನೆ ಯಾವ ರೀತಿ ಸ್ವಚ್ಛತೆ ಅಂತ ಕಾಪಾಡ್ಕೊತೀವೋ ಅದೇ ರೀತಿ ನಾವು ಪೌರ ಕಾರ್ಮಿಕರ ಜೊತೆ ಒಡನಾಟ ಇಟ್ಕೋಬೇಕು ಅಭಿವೃದ್ಧಿ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಕೆಲಸ ಕಾರ್ಯಗಳು ಆಗ್ಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತಾರೆ ಈ ನಿಲ್ದಾಣ ಯಾವುದು ಯಾರ್ದು ಕೆಂಪೇಗೌಡ್ರ ನಿಲ್ದಾಣ ಕೆಂಪೇಗೌಡರನ್ನ ನೆನ್ಸ್ಕೊಳ್ಳೋದು ಯಾವಾಗ ವಾನ್ ಗಟ್ಟ ನೀವು ಅವ್ರ ಜಯಂತಿ ದಿವಸ ಅಂತ ಕೆಂಪೇಗೌಡ್ರ ನಿಲ್ದಾಣದಲ್ಲಿ ಇಂತ ಅವ್ಯವಸ್ಥೆ ಇದೆ ಅಂದ್ರೆ ಇದಕ್ಕಿಂತ ದುರಂತ ಬೇರೆ ಇಲ್ಲ ಇದಕ್ಕಿಂತ ಬೇಜವಾಬ್ದಾರಿ ತನ್ನ ಬೇರೆ ಇಲ್ಲ ಅಂತ ನಾವು ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಒಳಗ್ತಾ ಇದೀವಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಬಿ ಜೈ ಚಾಮುಂಡೇಶ್ವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ thank you